ನಿಮಗೆ ಜೀವನದಲ್ಲಿ ಸಾಕಷ್ಟು ಆರ್ಥಿಕ ಸಂಕಷ್ಟ ಎದುರಾಗಿದೆಯಾ? ಎಷ್ಟೇ ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ವಾ? ಇನ್ನ ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ವಾ? ಕೆಲಸದ ಸ್ಥಳದಲ್ಲಿ ತುಂಬಾ ಕಿರಿಕಿರಿ ಇದೆಯಾ? ನೀವು ಕೆಲಸ ಮಾಡುವಂಥ ಆಫೀಸ್ನಲ್ಲಿ, ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಮಾನಸಿಕ ಕಿರಿಕಿರಿ ಇದೆಯಾ? ನಿಮಗೆ ಅಂದುಕೊಂಡಂತೆ ಕೆಲಸಗಳಾಗ್ತಾ ಇಲ್ವಾ? ಇನ್ನು ಕೆಲಸ ಇನ್ನೇನು ಮುಗೀತು ಅನ್ನೋಷ್ಟರಲ್ಲೇ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇದೆಯಾ? ಇಲ್ಲ ಪದೇ ಪದೇ ನಿಮಗೆ ಕೋರ್ಟು ಕಚೇರಿ ವ್ಯಾಜ್ಯಗಳು ಕಿರಿಕಿರಿಯಿಂದ ಅದರಿಂದ ನಿಮಗೆ ಮಾನಸಿಕ ಕಿರಿಕಿರಿ ಆಗ್ತಾ ಇದೆಯಾ? ಆರೋಗ್ಯ ಸಮಸ್ಯೆ ಪದೇ ಪದೇ ಆರೋಗ್ಯ ಸಮಸ್ಯೆ ಆಗಿ ನಿಮಗೆ ಏನಾದರೂ ಚಿಂತೆ ಕಾಡ್ತಾ ಇದೆಯಾ? ಹಾಗೆ ಮಕ್ಕಳು ಮನೆಯಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಾರಾ? ವಿನಾಕಾರಣ, ಏನು ಕಾರಣನೇ ಇಲ್ಲದೆ ಮಕ್ಕಳು ಕಿರಿಕಿರಿ ಮಾಡ್ತಾರೆ, ಹಠ ಮಾಡ್ತಾರೆ, ಊಟ ಮಾಡೋದಿಲ್ಲ ಟೈಮಿಗೆ ಸರಿಯಾಗಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ವಾ? ಈಗ ನಾನು ಸುಮಾರು ಒಂದು ಹತ್ತು ಪಾಯಿಂಟ್ಸ್ ಹೇಳಿದೆ. ಈ ಹತ್ತು ಅಂಶಗಳೇನಿದೆ ಇದಕ್ಕೆ ಯಾರು ಈ ಸಂಕಷ್ಟಗಳಿಂದ ಬಳಲ್ತಾ ಇದ್ದೀರಿ ಅವರಿಗೆ ಇಂದಿನ ನೇರ ಪ್ರಸಾರದಲ್ಲಿ ಸುಮಾರು ನಾನು ಒಂದು ಐದರಿಂದ ಆರು ರೆಮಿಡಿ ಕೊಡ್ತೀನಿ, ತುಳಸಿ ಗಿಡಕ್ಕೆ ಸಂಬಂಧಪಟ್ಟಿದ್ದು. ಅದರಲ್ಲಿ ನಿಮಗೆ ಸಮಯಾವಕಾಶ ಇದ್ರೆ ಎಲ್ಲ ಮಾಡ್ಕೋಬಹುದು, ಅಥವಾ ಒಂದೋ ಎರಡೋ ನಿಮಗೇನು ಸಮಸ್ಯೆ ಇದೆ ಅದಕ್ಕೆ ಸೂಟೇಬಲ್ ಯಾವ್ದಿದೆ ಅದನ್ನಾದ್ರೂ ಮಾಡ್ಕೋಬಹುದು. ಯಾಕೆಂದ್ರೆ ಪ್ರತಿದಿನ ನಾವು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸ್ಲಿಕ್ಕೆ ಒಂದು ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲೇ ಸರಳವಾಗಿ ಮಾಡಿಕೊಳ್ಳಬಲ್ಲಂತ ಉಪಾಯಗಳನ್ನ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಯಾವುದು ಒಂದ್ ರೂಪಾಯಿ ಕೂಡ ಖರ್ಚು ಮಾಡಬೇಡಿ ಅದಕ್ಕೆ. ನಿಮ್ಮ ಮನೆಯಲ್ಲೇ ವಸ್ತುಗಳು ಸಿಗತ್ತೆ, ಅದರಿಂದ ನೀವು ಸರಳ ಪರಿಹಾರ ನಿಮ್ಮ ಕೈಯಾರೆ ಮಾಡ್ಕೊಳ್ಳಿ. ಮಿರಾಕಲ್ ಅಂದ್ರೆ ಅದ್ಭುತ ರೀತಿಯಲ್ಲಿ ಜೀವನದಲ್ಲಿ ಪರಿವರ್ತನೆ ಬರ್ ಬಂದೇ ಬರುತ್ತೆ. ಲಕ್ಷಾಂತರ ಜನ ವೀಕ್ಷಕರು ಆಲ್ರೆಡಿ ತಮ್ಮ ಕೈಯಾರೆ ಈ ಪರಿಹಾರ ಮಾಡಿಕೊಂಡು ಸಮಾಧಾನ ಕಂಡಿದ್ದಾರೆ, ಕಾಣ್ತಾ ಇದ್ದಾರೆ, ಒಳಿತನ್ನ ಕಾಣ್ತಾ ಇದ್ದಾರೆ. ಹಾಗಾಗಿ ಪ್ರತಿದಿನ ನೇರ ಪ್ರಸಾರದಲ್ಲಿ ಬರುವಂತ ವಿಷಯಗಳನ್ನ ನೀವು ನೂರ ನೂರಕ್ಕಿಂತ ಹೆಚ್ಚು ವಿಡಿಯೋ ಮಾಡಿದ್ದೀವಿ. ಎಲ್ಲ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬೇಕಂತಿಲ್ಲ, ಆದ್ರೆ ನಿಮ್ಮ ಸಮಸ್ಯೆಗೆ ಯಾವ ಪರಿಹಾರ ಅನುಷ್ಠಾನ ಸೂಕ್ತ ಆಗತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದನ್ನ ಪಿಕ್ ಮಾಡಿಕೊಂಡು ನೀವು ಅದನ್ನ ಅನುಷ್ಠಾನ ಮಾಡಿ, ಖಂಡಿತ ಒಳ್ಳೇದಾಗತ್ತೆ.
ವೀಕ್ಷಕರೇ, ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾನು sudhindra deshpande. ಇವತ್ತಿನ ನೇರ ಪ್ರಸಾರಕ್ಕೆ ಹೃದಯಪೂರ್ವಕವಾಗಿ ನಮ್ಮ ವೀಕ್ಷಕ ಪ್ರಭುಗಳನ್ನ ಸ್ವಾಗತಿಸ್ತಾ ಇವತ್ತಿನ ವಿಷಯವನ್ನು ಆರಂಭ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಪ್ರತಿಯೊಬ್ಬರ ನಮ್ಮ ಸಂಸ್ಕೃತಿ ಸಂಪ್ರದಾಯ ಗೌರವವನ್ನ ನಾವೇನ್ ಕೊಡ್ತೀವಿ, ಹಿಂದೂ ಹಿಂದೂಗಳ ಮನೆಯ ಎದುರುಗಡೆ ಅಂಗಳದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ತುಳಸಿ ಗಿಡ ಇರುತ್ತೆ. ಆ ತುಳಸಿ ಗಿಡ ನಮ್ಮ ಜೀವನದಲ್ಲಿ ಹೇಗೆ ಪರಿವರ್ತನೆ ಚಮತ್ಕಾರ ತಂದು ಕೊಡುತ್ತೆ ಅನ್ನೋದನ್ನ ಇವತ್ತು ಹೇಳ್ತೀನಿ. ನೀವು ಈ ವಿಡಿಯೋ ಮುಗಿದ ನಂತರ, ಅಯ್ಯೋ ಮನೆ ಎದುರುಗಡೆ ತುಳಸಿ ಗಿಡ ಎಷ್ಟೋ ವರ್ಷದಿಂದ ಇದೆ, ನಾವು ಅದರ ಅದರಿಂದ ಹೇಗೆ ಒಂದು ಎನರ್ಜಿಯನ್ನ ತಗೊಂಡ್ಬಿಟ್ಟು ಪರಿವರ್ತನೆ ತಗೊಂಡು ಜೀವನವನ್ನ ಬದಲಾವಣೆನೆ ಮಾಡ್ಕೊಳ್ಳಿಲ್ಲ ಅನ್ನೋ ಒಂದು ಯೋಚನೆ ಖಂಡಿತ ಬರುತ್ತೆ. ಚಿಂತೆ ಬೇಡ, ಈಗ ನಾಳೆಯಿಂದ ಅನುಷ್ಠಾನ ಮಾಡಿ ಕೇವಲ ಎಪ್ಪತ್ತೆರಡು ಗಂಟೆಯಿಂದ ನಿಮಗೆ ಮೂವತ್ತು ದಿವಸದ ಒಳಗೆ ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ. ಏನ್ ಮಾಡ್ಕೋಬೇಕು ಹಾಗಾದ್ರೆ ಒಂದೊಂದಾಗಿ ಹೇಳ್ತೀನಿ, ನೀವು ಕೇಳಿ ಹಾಗೂ ನೋಟ್ ಮಾಡಿ ಇಟ್ಕೋಬಹುದು ಅಥವಾ ವಿಡಿಯೋ ರೀಪ್ಲೇ ಕೂಡ ಮಾಡಿ ನೋಡ್ಕೋಬಹುದು. ಏನಪ್ಪ ಮಾಡ್ಬೇಕು ಅಂತಂದ್ರೆ, ತುಳಸಿ ಗಿಡಕ್ಕೆ ನಿಮ್ಮ ಜೀವನಕ್ಕೆ ಏನೇ ಸಂಕಷ್ಟ ಬಂದಿರಲಿ, ಈಗ ನಾನು ಹೇಳಿದೆ ಹತ್ತು ಲಿಸ್ಟ್ ಹೇಳಿದೆ ಯಾವ್ಯಾವ ಸಂಕಷ್ಟಗಳಿರುತ್ತೆ, ಮಕ್ಕಳು ಮಾತು ಕೇಳಲ್ಲ, ಆರ್ಥಿಕ ಸಮಸ್ಯೆ, ಕೆಲಸದಲ್ಲಿ ಕಿರಿಕಿರಿ, ಮದುವೆ ಸೆಟ್ ಆಗಲ್ಲ, ದುಡಿದ ದುಡ್ಡು ಕೈಯಲ್ಲಿ ನಿಲ್ಲಲ್ಲ, ಹೀಗೆ ಲಿಸ್ಟ್ ಕೊಟ್ಟಿದ್ದೀನಿ. ಅದನ್ನ ಇನ್ನೊಂದ್ಸಲ ನೀವು ವಿಡಿಯೋನ ರಿವೈಂಡ್ ಮಾಡಿ ನೋಡ್ಕೋಬಹುದು. ಹಾಗೆ ಏನೇ ಸಂಕಷ್ಟಗಳು ನಮ್ಮ ಜೀವನಕ್ಕೆ ಎದುರಾಗಿರ್ಲಿ, ಆಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ದಯಮಾಡಿ ತುಳಸಿ ಗಿಡಕ್ಕೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ವಯಸ್ಸಿನ ಭೇದ ಇಲ್ಲದೆ, ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಯಾರೇ ಆಗ್ಲಿ, ತುಳಸಿ ಗಿಡಕ್ಕೆ ನಿಮ್ಮ ಕೈಯಾರೆ ನೀರ್ ಹಾಕಿ. ಕಡಾಖಂಡಿತವಾಗಿ ಮೂವತ್ತು ದಿವಸ ನೀರ್ ಹಾಕಿ. ಯಾವ ಸಮಯದಲ್ಲಿ ನೀವು ಅನುಷ್ಠಾನವನ್ನ ಕೈಗೊಳ್ತೀರಿ ಅಂದ್ರೆ, ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಹಾಕಿದ್ರೆ ಆರು ಗಂಟೆಗೇನೆ ನೀರು ಹಾಕಿ, ಏಳು ಗಂಟೆಗೆ ಹಾಕಿದ್ರೆ ಏಳು ಗಂಟೆಗೇನೆ ನೀರು ಹಾಕಿ. ಸ್ನಾನ ಮಾಡಿ ನೀವು ದೇವರ ಮನೆಯಲ್ಲಿ ದೀಪ ಹಚ್ಚಿ ಕೈ ಮುಗಿದು ತುಳಸಿಗೆ ನೀರು ಹಾಕಿ. ತುಳಸಿಗೆ ನೀರು ಹಾಕಬೇಕಾದ್ರೆ ಭಾನುವಾರ, ಏಕಾದಶಿ, ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಈ ನಾಲ್ಕು ದಿವಸ ಬಿಟ್ಬಿಟ್ಟು ಬೇರೆ ಯಾವ ದಿವಸ ಕೂಡ ನೀರು ಹಾಕ್ಬೋದು. ಈ ಮೂವತ್ತು ದಿವಸ ನಿರಂತರ ನೀರು ಹಾಕೋದ್ರಿಂದ ನಿಮ್ಮ ಜೀವನದಲ್ಲಿ ಆರ್ಥಿಕ ಚೇತರಿಕೆ, ಆರ್ಥಿಕ ಪ್ರಗತಿ, ಸಂಬಂಧಗಳಲ್ಲಿ ಸುಧಾರಣೆ, ಮದುವೆ ಸೆಟ್ ಆಗುವಂಥದ್ದು, ಮಕ್ಕಳು ಮಾತು ಕೇಳುವಂಥದ್ದು, ಈ ತರ ಈ ಹತ್ತು ಲೀಸ್ಟ್ ಏನ್ ಕೊಟ್ಟಿದ್ದೀನಿ ಸಮಸ್ಯೆದು ಅದೆಲ್ಲ ಬಗೆಹರಿತಾ ಬರುತ್ತೆ. ಇದು ಒಂದನೇ ಉಪಾಯ. ಇನ್ನ ಎರಡನೇ ಉಪಾಯ ನೋಡೋದಾದ್ರೆ, ತುಳಸಿ ಗಿಡದ ಕೆಳಗಡೆ ಹಸಿ ಮಣ್ಣು ಸಿಗುತ್ತೆ ನಿಮಗೆ. ನೀರ್ ಹಾಕಿದ ಮೇಲೆ ನೀರ್ ಹಾಕಿದ ಮೇಲೆ ನಿಮ್ಮ ಪಾಟ್ ಇರುತ್ತೆ, ಮನೆ ಎದುರುಗಡೆ ತುಳಸಿ ಪಾಟ್ ಇರುತ್ತೆ, ಅಥವಾ ನಿಮ್ಮ ಮನೆ ಮುಂದಿನ ಜಾಗದಲ್ಲಿ ಹಾಕಿರ್ತೀರಾ ನೀವು ತುಳಸಿ ಗಿಡ. ಎಷ್ಟು ಸಾಧ್ಯ ಆಗತ್ತೆ ಅಷ್ಟೊಂದು ಸ್ವಲ್ಪ ಕೆಳಗಡೆ ಮಣ್ಣನ್ನ ತಗೊಳ್ಳಿ, ಹಸಿ ಮಣ್ಣನ್ನ ತಗೊಳ್ಳಿ.
ಅದು ಆ ಬೇರು ಸಾಧ್ಯ ಆದ್ರೆ ಬೇರಿನವರೆಗೂ ಒಂದ್ ಸ್ವಲ್ಪ ನೀವು ಅಗೆದು ಪಕ್ಕದಲ್ಲಿ ಅಗದ್ಬಿಟ್ಟು ಅದಕ್ಕೆ ಬೇರೆಗೆ ಡಿಸ್ಟರ್ಬ್ ಆಗದೆ ಇರೋ ತರ ಗಿಡಕ್ಕೆ ಒಂಚೂರು ಅಗದ್ಬಿಟ್ಟು ಆ ತುಳಸಿಯ ಬೇರಿನ ಪಕ್ಕದಲ್ಲಿರುವಂತ ಮಣ್ಣನ್ನ ತಗೊಳ್ಳಿ. ಆ ಮಣ್ಣನ್ನ ಒಂದ್ ಸ್ವಲ್ಪ ಶೇಖರಣೆ ಮಾಡ್ಕೊಂಡ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಹಿತ್ತಾಳೆ ಪಾತ್ರೆನೋ ಅಥವಾ ಒಂದು ಚಿಕ್ಕ ತಾಮ್ರದ ತಟ್ಟೆನೋ ಅಥವಾ ಬೆಳ್ಳಿಯ ಬಟ್ಲಲ್ಲೋ ಹಾಕಿಟ್ಕೊಳ್ಳಿ. ಅದನ್ನು ಶೇಖರಣೆ ಮಾಡಿಟ್ಕೊಂಡ್ರಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಒಣಗಿದ ತುಳಸಿ ಎಲೆಯನ್ನ ತಗೋಬೇಕು. ಒಣಗಿದ ತುಳಸಿಯ ಎಲೆ, ತುಳಸಿಯ ಬೇರಿನ ಪಕ್ಕದಲ್ಲಿ ಪಕ್ಕದಲ್ಲಿನ ಮಣ್ಣು ಹಾಗೂ ಈ ತುಳಸಿ ಗಿಡ ಹೂ ಬಿಟ್ಟಿರುತ್ತೆ. ಹೂ ಬಿಟ್ಟಾಗ ತೆನೆ ಬರುತ್ತೆ. ಆ ತೆನೆ ಬಂದ್ಬಿಟ್ಟು ಅದು ಕೆಳಗಡೆ ಬೀಳುತ್ತೆ. ಅದು ಬೀಜ ಆಗಿರುತ್ತಲ್ಲ ಎಲ್ಲ ಡ್ರೈ ಆಗಿ, ಆ ತೆನೆ ಏನಿರುತ್ತೆ ಡ್ರೈ ಆಗಿರುವ ತೆನೆ, ಅದನ್ನ ತಗೊಂಡ್ಬರ್ಬೇಕು. ತುಳಸಿಯ ಬೇರಿನ ಪಕ್ಕದಲ್ಲಿನ ಮಣ್ಣು, ಹಾಗೆ ನೀವೇನ್ ಮಾಡ್ಬೇಕು ಅಂತಂದ್ರೆ ತೆನೆ, ಆ ತೆನೆಯನ್ನ ಕೂಡ ನೀವು ಶೇಖರಣೆ ಮಾಡ್ಬೇಕಾಗತ್ತೆ. ಆ ಶೇಖರಣೆ ಮಾಡ್ಕೊಂಡು ಈ ವಸ್ತುಗಳನ್ನ ನೀವೇನ್ ಮಾಡ್ಬೇಕು, ಸ್ನಾನ ಮಾಡುವಂತಹ ನೀರಿನಲ್ಲಿ ನೀವು ಈ ಅನುಷ್ಠಾನವನ್ನ ವಾರದಲ್ಲಿ ಕೇವಲ ಒಂದ್ ದಿವಸ ಮಾಡಿ, ವಾರದಲ್ಲಿ ಒಂದು ದಿವಸ ಮಾಡಿ. ಆದ್ರೆ ಭಾನುವಾರ ಬಿಟ್ಬಿಡಿ. ಭಾನುವಾರ ಬಿಟ್ಬಿಟ್ಟು ಮತ್ತೆ ಇದಕ್ಕೆ ಸೇಮ್ ರೂಲ್ ಅಪ್ಲೈ ಆಗುತ್ತೆ. ಇದನ್ನ ತುಳಸಿಯ ಬೇರಿನ ಪಕ್ಕದಲ್ಲಿರುವ ಮಣ್ಣು, ಒಣ ಎಲೆ, ತುಳಸಿಯ ಒಣಗಿದ ಎಲೆ ಮತ್ತು ಆ ತೆನೆ ಏನಿರುತ್ತೆ ಒಣಗಿದ ತೆನೆ, ಅದನ್ನು ಮೂರು ಸೇರಿಸಿ ಶೇಖರಣೆ ಮಾಡಿಬಿಟ್ಟು ನೀವು ಭಾನುವಾರ, ಏಕಾದಶಿ, ಸೂರ್ಯಗ್ರಹಣ, ಚಂದ್ರಗ್ರಹಣ ದಿವಸ ಸ್ನಾನ ಮಾಡಬಾರ್ದು. ಇವನು ಮೂರು ವಸ್ತುಗಳನ್ನ ಸೇರಿಸಿ ಅವನು ಹೊರತುಪಡಿಸಿ ಯಾವ ದಿವಸ ಬೇಕಾದ್ರೂ ಮಾಡ್ಬೋದು. ಈ ಮೂರು ವಸ್ತುಗಳನ್ನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡಿದ್ದೇ ಆದ್ರೆ ನಿಮಗೆ ಅದ್ಭುತವಾದಂತ ಔರಾ ನಿಮ್ದೇನಿದೆ ಕ್ಲೀನ್ ಆಗುತ್ತೆ, ಪ್ರಭಾವಳಿ ಕೆಲಸಗಳು ಪಟಾಪಟ್ ಪಟಾಪಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲೆಲ್ಲಿ ಲೈಫ್ನಲ್ಲಿ ಬ್ಲಾಕೇಜ್ ಇದೆ ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ಫಿನಾನ್ಷಿಯಲ್ ತುಂಬಾ ಗ್ರೋತ್ ಆಗುತ್ತೆ. ನಾನೇನು ಹತ್ತು ಸಮಸ್ಯೆಗಳಿಗೆ ಪಟ್ಟಿ ಹೇಳಿದೀನಿ, ಒಂದೊಂದೊಂದೊಂದೇ ಕ್ಲಿಯರ್ ಆಗ್ತಾ ಬರುತ್ತೆ. ತುಂಬಾ ಅದ್ಭುತವಾದ ಉಪಾಯ ಮಾಡಿ ನೋಡಿ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಇದೊಂದು ಅದ್ಭುತವಾದ ಅನುಷ್ಠಾನ ಇದೆ. ಆರು ತಿಂಗಳು ಇದನ್ನ ನೂರ ಎಂಬತ್ತು ದಿವಸ ಮಾಡಬೇಕು. ಏಕಾದಶಿ, ಭಾನುವಾರ, ಸೂರ್ಯಗ್ರಹಣ ಮತ್ತು ಹುಣ್ಣಿಮೆ, ಹುಣ್ಣಿಮೆ, ಅಮಾವಾಸ್ಯೆ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಭಾನುವಾರ, ಏಕಾದಶಿ, ಇಷ್ಟು ದಿವಸ ಬಿಟ್ಬಿಡಿ. ಬಿಟ್ಬಿಟ್ಟು ಪ್ರತಿ ದಿವಸ ತುಳಸಿ ಎಲೆ ತಿನ್ಬೇಕು. ಒಂದು ಎರಡು ತುಳಸಿ ತುಳಸಿ ಎಲೆ. ಒಂದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದೇ ತುಳಸಿ ಎಲೆ ತಿನ್ಬೇಕು. ಅಥವಾ ಎರಡು ತುಳಸಿ ಎಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿರಂತರವಾಗಿ ಆರು ತಿಂಗಳು ಎರಡೇ ತುಳ್ ತುಳಸಿ ಎಲೆ ತಿನ್ಬೇಕು. ಯಾರು ಈ ಅನುಷ್ಠಾನವನ್ನ ಕೈಗೊಳ್ತೀರಿ, ಆರು ತಿಂಗಳ ನಂತರ ನಿಮಗೆ ಅಣಿಮ ಗರಿಮ ಅಂತ ಏನು ನಾವು ಹೇಳ್ತೀವಿ ಅದೆಲ್ಲ ಅಷ್ಟ ಸಿದ್ಧಿ ನವನಿಧಿಗೆ ದಾತ ಅಂತ ಏನ್ ಹೇಳ್ತೀರಿ ನೀವು ಅಂದ್ರೆ, ಆ ನಿಮಗೆ ಯಾರು ಚಾಲೆಂಜ್ ಮಾಡೋರೇ ಇರಲ್ಲ. ನೀವೇನ್ ಬಯಸ್ತೀರಾ ಅದು ನಿಮಗೆ ಸಿಗುತ್ತೆ. ಆ ಆರು ತಿಂಗಳ ನಂತರ ನೋಡಿ, ಈ ಒಂದು ಡೈಲಿ ನಾಳೆಯಿಂದ ನೀವು ಅನುಷ್ಠಾನ ಹಿಡಿದ್ರಿ ಅಂದ್ರೆ ಒಂದು ತುಳಸಿ ಎಲೆ ತಿನ್ನಕ್ ಸ್ಟಾರ್ಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಆರು ತಿಂಗಳು ನಿರಂತರವಾಗಿ ತಿನ್ಬೇಕು. ಹುಣ್ಣಿಮೆ, ಅಮಾವಾಸ್ಯೆ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಏಕಾದಶಿ, ಭಾನುವಾರ ಹೊರತುಪಡಿಸಿ ಇನ್ ಮಿಕ್ಕಿದ ದಿವಸ ಆರು ತಿಂಗಳು ನಿರಂತರವಾಗಿ ತಿನ್ನಿ. ಒಂದ್ ದಿವ್ಸನೂ ಅಂದ್ರೆ ನಾನು ಹೇಳಿದ ದಿವಸಗಳನ್ನು ಬಿಟ್ಟು ಎಲ್ಲ ದಿವಸ ತಿನ್ನಿ. ಆರು ತಿಂಗಳನ್ನ ನೀವು ಇದನ್ನ ಅನುಷ್ಠಾನ ಮಾಡಿದ್ದೇ ಆದ್ರೆ ಆರು ತಿಂಗಳ ನಂತರ ನೀವೇನು ಬಯಸ್ತೀರಾ ಅದು ನಿಮ್ಮ ಪಾಲಿಗೆ, ನಿಮ್ಮ ಭಾಗ್ಯಕ್ಕೆ ಬಂದು ಬೀಳುತ್ತೆ. ವಾಹನ, ನಾನು ಇಂಥದ್ದೇ ವಾಹನ ತಗೋಬೇಕು ಅಂದ್ರೆ ಅಂಥದ್ದೇ ವಾಹನ ಖರೀದಿ ಮಾಡ್ತೀರಾ. ನಾನು ಇಂಥದ್ದೇ ಸೈಟ್ ಖರೀದಿ ಮಾಡ್ಬೇಕು ಅಂದ್ರೆ ಇಂಥದ್ದೇ ಸೈಟ್ ಖರೀದಿ ಮಾಡ್ತೀರಾ. ನನಗೆ ಇಂಥದ್ದೇ ಸಂಬಂಧ ಕೂಡಿ ಬರ್ಬೇಕು ಅಂತಂದ್ರೆ ಅಂಥದ್ದೇ ಕೂಡಿ ಬರುತ್ತೆ. ದಾಂಪತ್ಯದಲ್ಲಿ ಬಿರುಕು ಇದ್ರೆ ಅದು ಸರಿ ಹೋಗ್ಬೇಕು ಅಂದ್ರೆ ಸರಿ ಹೋಗುತ್ತೆ. ಮಕ್ಕಳು ಮಾತು ಕೇಳ್ಬೇಕು ಅಂದ್ರೆ ಮಾತು ಕೇಳ್ತಾರೆ. ಒಂದ ಎರಡ, ಬಟ್ ಆರು ತಿಂಗಳು ನಿರಂತರವಾಗಿ ಮಾಡ್ಬೇಕು. ತುಂಬಾ ಚಮತ್ಕಾರಿ ಪರಿಹಾರ ಅನುಷ್ಠಾನ ವೀಕ್ಷಕರೇ, ಮಾಡಿ ನೋಡಿ. ಎಲ್ಲನೂ ಮಾಡ್ಬೇಕಂತಿಲ್ಲ, ನಿಮಗೆ ಇವತ್ತು ಹೇಳುವ ಅನುಷ್ಠಾನದಲ್ಲಿ ಯಾವ್ದು ಒಂದಾದ್ರೂ ಮಾಡಿ, ಎರಡಾದ್ರೂ ಮಾಡಿ, ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಇನ್ನ ರಾತ್ರಿ ಮಲಗದಾಗ ಕನಸಿನಲ್ಲಿ ಬೆಚ್ಚಿ ಬೀಳ್ತಿರ್ತಾರೆ, ಭಯ ಆಗ್ತಿರುತ್ತೆ, ನಿದ್ದೆ ಬರ್ತಿರಲ್ಲ, ಯಾಕೋ ಹುಣ್ಣಿಮೆ ಅಮಾಸೆ ಬಂದ್ರೆ ಅವ್ರಿಗೆ ತಳಮಳ ಆಗ್ತಾ ಇರುತ್ತೆ. ಅಂಥವ್ರು ತುಳಸಿಯ ಗಿಡದ ಪಕ್ಕದ ಒಂದು ಬೇರಿನ ಪಕ್ಕದಲ್ಲಿನ ಮಣ್ಣು ಶೇಖರಣೆ ಮಾಡಿರ್ತೀರಲ್ಲ, ಅದನ್ನ ದೇವ್ರ ಮನೆಯಲ್ಲಿ ತಂದು ಇಟ್ಕೊಂಡಿರ್ತೀರ. ಅದನ್ನ ಪ್ರತಿ ರಾತ್ರಿ ಒಂದ್ ಸ್ವಲ್ಪ ಅದಕ್ಕೆ ನೀರ್ ಹಾಕ್ಬಿಟ್ಟು ತಿಲಕದ ತರ ಮಾಡ್ಬಿಟ್ಟು ಹಣೆಗೆ ಇಟ್ಕೊಂಡು ರಾತ್ರಿ ಮಲ್ಕೊಳ್ಳಿ. ನಿಮಗೆ ಆ ತರದ ಆತಂಕಗಳಿಲ್ಲ, ನಿದ್ದೆ ಚೆನ್ನಾಗಿ ಬರುತ್ತೆ, ಸೂಪರ್ ಆಗಿ ಬರುತ್ತೆ. ಇನ್ನ ಆ ಯಾರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ಕೊಂಡಿರೋರು ಪ್ರತಿ ಶುಕ್ರವಾರ, ಅಂದ್ರೆ ಪ್ರಮೋಷನ್ ಆಗ್ಬೇಕು ಅನ್ಕೊಂಡಿರೋರು, ನೀವು ಸರ್ಕಾರಿ ಕೆಲಸದಲ್ಲಿರ್ಬೋದು ಅಥವಾ ಖಾಸಗಿ ಕೆಲಸದಲ್ಲಿರ್ಬೋದು, ಪ್ರಮೋಷನ್ ಆಗ್ಬೇಕು, ವ್ಯಾಪಾರ ಚೆನ್ನಾಗಿ ನಡಿಬೇಕು, ಯಾಕೋ ಡಲ್ ಆಗ್ತಾ ಇದೆ ಅನ್ನೋರು, ಈ ತರ ಅಭಿವೃದ್ಧಿ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬೇಕು ತಮ್ಮ ಕ್ಷೇತ್ರದಲ್ಲಿ ಅನ್ನೋರು ತುಳಸಿ ಗಿಡಕ್ಕೆ ಶುಕ್ರವಾರ ಹಸಿ ಹಾಲು ಹಾಕ್ಬೇಕು. ಅದರಲ್ಲಿ ಒಂದ್ ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆ ಹಾಕ್ಬೇಕು. ಹಸಿ ಹಾಲು ಕಾಯಿಸಿರ್ಬಾರ್ದು. ನೀವು ಮಾರ್ಕೆಟಿಂದ ತಂದ್ಬಿಟ್ಟು ಅದನ್ನ ಕಾಯಿಸ್ಬೇಡಿ. ಹಸಿ ಹಾಲು ಹಾಗೂ ಅದರಲ್ಲಿ ಅದರಲ್ಲಿ ಒಂದು ಸ್ಪೂನ್ ಸಕ್ಕರೆ ಹಾಕ್ಬಿಟ್ಟು ಹಾಕಿ ತುಳಸಿ ಗಿಡಕ್ಕೆ. ನಿಮಗೆ ಒಂದೇ ವಾರದಲ್ಲಿ, ಈ ಶುಕ್ರವಾರ ಹಾಕ್ತೀರಾ, ಮುಂದಿನ ಶುಕ್ರವಾರದಲ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಗುತ್ತೆ. ಇದನ್ನ ಮಾಡಿ ನೋಡಿ. ಹಾಗೆ ಆ ಇನ್ನ ಚುಟುಕಾಗಿ ಹೇಳ್ತೀನಿ, ತುಳಸಿ ಗಿಡವನ್ನ ಯಾವ ದಿಕ್ಕಿನಲ್ಲಿಟ್ರೆ ಏನ್ ಫಲ ಅಂತ ಹೇಳಿ. ಉತ್ತರ ದಿಕ್ಕಿನಲ್ಲಿ ಇಟ್ರೆ ಧನಲಾಭ. ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡ ಇಟ್ರೆ ಧನಲಾಭ ಆಗತ್ತೆ. ಪೂರ್ವ ದಿಕ್ಕಿನಲ್ಲಿ ಇಟ್ರೆ ಶತ್ರುಗಳು ನಾಶ ಆಗ್ತಾರೆ, ಆರೋಗ್ಯ ಒಳ್ಳೆ ಆರೋಗ್ಯ ಪ್ರಾಪ್ತಿ ಆಗುತ್ತೆ. ಹಾಗೆ ಪಶ್ಚಿಮ ದಿಕ್ಕಿನಲ್ಲಿಟ್ರೆ ಸುಖ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸುತ್ತೆ. ಹಾಗೆ ದಕ್ಷಿಣ ದಿಕ್ಕಿನಲ್ಲಿ ಯಾರು ತುಳಸಿ ಗಿಡ ಇಡ್ತಾರೆ ಅವರ ಮನೆಯಲ್ಲಿ ಯಾವತ್ತೂ ದರಿದ್ರ ತಪ್ಪೋದಿಲ್ಲ. ಮನೆಯಲ್ಲಿ ಕಿರಿಕಿರಿ, ನೆಮ್ಮದಿ, ಅಶಾಂತಿ, ಆರ್ಥಿಕ ಸಂಕಷ್ಟ ಇದೆಲ್ಲ ಇದ್ದಿದ್ದೆ.
ಸೊ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ಅಲ್ಲಿ ನೀವು ತುಳಸಿ ಗಿಡದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀರಿ. ಇದೇ ತರಹ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸ್ಲಿಕ್ಕೆ ಒಂದು ರೂಪಾಯಿ ಖರ್ಚಿಲ್ಲದೆ ನಾನು ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಬಂದು ನಿಮಗೆ ಅನುಷ್ಠಾನ ಪರಿಹಾರಗಳನ್ನ ಹೇಳ್ಕೊಡ್ತಾ ಇರ್ತೀನಿ. ಇಂಥ ಒಳ್ಳೆಯ ವಿಡಿಯೋಗಳನ್ನ ನಿಮ್ಮ ಕೈಯಾರೆ ಹತ್ತು ಜನಕ್ಕೆ ಶೇರ್ ಮಾಡ್ಲಿ, ಮಾಡಿ ಅವರ ಜೀವನದಲ್ಲೂ ಬೆಳಕು ಬರಲಿ. ಆ ಬೆಳಕು ಬಂದಂತ ಪುಣ್ಯದ ಭಾಗ್ಯ ನಿಮಗೂ ಲಭಿಸ್ಲಿ. ಅದೇ ರೀತಿ ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಅನ್ನುವ ಅಡುಗೆ ಚಾನಲ್ ಅನ್ನ ಆರಂಭ ಮಾಡಿದ್ದೀವಿ. ಆ ಅಡುಗೆ ಚಾನಲ್ ನಮ್ಮ ಚಾನಲ್ ಒಳಗಡೆ ಬಂದ್ರೆ, ಆ ಒಂದು ಜೀತ್ ಮೀಡಿಯಾ ಒಳಗಡೆ ಬಂದ್ರೆ ಅಲ್ಲಿ ಚಾನಲ್ ಅನ್ನುವ ಟ್ಯಾಬ್ ಸಿಗುತ್ತೆ. ಆ ಚಾನಲ್ ಅನ್ನುವ ಟ್ಯಾಬ್ ಒಳಗಡೆ ಬಂದ್ರೆ ನಿಮಗೆ ಸ್ಮಿತಾಸ್ ಕಿಚನ್ ಅನ್ನುವ ಅಡುಗೆ ಚಾನಲ್ ಸಿಗುತ್ತೆ. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿರುವ ಎಲ್ಲ ಒಳ್ಳೊಳ್ಳೆ ಅಡುಗೆ ವಿಡಿಯೋ ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ನೋಡುವಂತಹ ಪ್ರತಿಯೊಬ್ಬ ವೀಕ್ಷಕರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೂ ದೇವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ, ಮತ್ತೆ ನಾಳೆ ಸಂಜೆ ಒಂದು ಅದ್ಭುತವಾದಂತ ವಿಷಯ ತಗೊಂಡು ನಿಮ್ಮ ಜೀವನವನ್ನ ಬದಲಿಸಬಲ್ಲಂತ ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಏನಾದ್ರೂ ಡೌಟ್ಸ್ ಇದ್ರೆ, ಕನ್ಫ್ಯೂಷನ್ ಇದ್ರೆ, ಪರಿಹಾರ ಬೇಕಾಗಿದ್ರೆ ಈ ವಿಡಿಯೋ ಕೆಳಗಡೆ ತಕ್ಷಣ ಕಮೆಂಟ್ ಮಾಡಿ. ನಾನು ಖುದ್ದಾಗಿ ನನ್ನ ಕೈಯಾರೆ ಪರಿಹಾರ ಸೂಚಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.